ChuChu ಮತ್ತು ಗೆಳೆಯರ ಕತೆಗಳು.
ಆ ಊರಲ್ಲಿದ್ದ ಎಲ್ಲಾ ಸ್ಕೂಲ್ಗಳಿಗಿಂತ ಈ ಸ್ಕೂಲು ತುಂಬಾ ಚೆನ್ನಾಗಿತ್ತು. ಅಷ್ಟೇ ಅಲ್ಲ, ಆಟದಲ್ಲೂ ಪಾಠದಲ್ಲೂ ಈ ಸ್ಕೂಲಿನ ಮಕ್ಳು ಎಲ್ರಿಗಿಂತ ಚೂಟಿಯಾಗಿದ್ರು. ಅಲ್ಲಿ ಚೀಕಾ, ಚೀಕು, ಚೂಚು, ಚಾಚಾ ಮತ್ತೆ ಕಸ್ಲಿ ಅನ್ನೋ ಸ್ನೇಹಿತರು ದಿನಾಗ್ಲೂ ಒಟ್ಟಿಗೆ ಸ್ಕೂಲಿಗೆ ಹೋಗ್ತಾ ಇದ್ರು. ಒಂದಿನ ಟೀಚರು ಮಕ್ಳನ್ನ ಏನಂತ ಕೇಳಿದ್ರು ಗೊತ್ತಾ?
ಮಕ್ಳೇ, ಸ್ನ್ಯಾಕ್ಸ್ ಮಾಡೋಕೆ ಇಲ್ಲಿ ಯಾರ್ಯಾರಿಗ್ ಬರತ್ತೆ? ಕೈ ಎತ್ತಿ ನೋಡೋಣ. ಯಾರೂ ಕೈ ಎತ್ತಿಲ್ವಾ? ಓಕೆ, ಪರವಾಗಿಲ್ಲ ಬಿಡಿ. ನಾವೆಲ್ಲ ಸೇರಿ ಒಂದ್ ಚಿಕ್ಕ ಪ್ರಾಜೆಕ್ಟ್ ಮಾಡೋಣ. ನಾಳೆ ನಮ್ ಸ್ನ್ಯಾಕ್ಸ್ನ ನಾವೇ ತಯಾರಿಸೋಣ. ಸ್ನ್ಯಾಕ್ಸ್ನ ಹೇಗ್ ಮಾಡೋದು ಅಂತ ನಿಮ್ ಅಮ್ಮನಿಂದ ಕಲೀರಿ. ಹಾಗೆ ನಾಳೆ ನೀವು ಇಷ್ಟವಾಗಿ ಮಾಡಿದ ಸ್ನ್ಯಾಕ್ಸ್ ತರ್ತೀರಾ ಅಂತ ಅನ್ಕೊಂಡಿದೀನಿ.
ಇದು ತುಂಬಾ ಚೆನ್ನಾಗಿರುತ್ತೆ ಮಿಸ್ ಡೋರತಿ.
ಹಾಗಾದ್ರೆ ಯಾರೆಲ್ಲ ಸ್ನ್ಯಾಕ್ಸ್ ತಂದಿದ್ದೀರಾ ಇವತ್ತು?
ಚೀಕು ಮತ್ತೆ ಚೀಕಾನ ಬಿಟ್ಟು ಬೇರೆ ಎಲ್ರೂ ಕೈ ಎತ್ತುತ್ತಾರೆ.
ಚೀಕು ಮತ್ತೆ ಚೀಕಾ, ಯಾಕಿವತ್ತು ನೀವು ಸ್ನ್ಯಾಕ್ಸ್ ತಂದಿಲ್ಲ?
ಅದು ಸ್ನ್ಯಾಕ್ಸ್ ಮಾಡೋಕೆ ನಮ್ಮಮ್ಮ ಮನೇಲಿ ಇರ್ಲಿಲ್ಲ ಡೋರ್ತಿ ಮಿಸ್. ಅವಳು ನನ್ನ ಅಜ್ಜಿನ ನೋಡ್ಕೊಳ್ಳೋಕೆ ಅಂತ ಆಸ್ಪತ್ರೆಗೆ ಹೋಗಿದ್ದಾಳೆ.
ಓ, ನಿಮ್ಮ ಅಜ್ಜಿ ಹುಷಾರಾಗ್ ಬರ್ಲಿ. ಮಕ್ಳೇ, ಚೀಕು ಮತ್ತೆ ಚೀಕಾ ಜೊತೆ ಸ್ನ್ಯಾಕ್ಸ್ನ ಯಾರೆಲ್ಲ ಹಂಚ್ಕೋತೀರಾ? ಗುಡ್, ನಿಮ್ಮನ್ನ ನೋಡಿ ಖುಷಿ ಆಯ್ತು ಮಕ್ಳೇ. ಈಗ ನಾನು ನಿಮ್ ಎಲ್ಲರ ಜಾಗನ ಬದಲಾಯಿಸ್ತಾ ಇದ್ದೀನಿ.
ಆಯ್ತು ಮಿಸ್ ಡೋರತಿ.
ಚೀಕು, ನೀನೆದ್ದು ಚಾಚಾ ಹತ್ರ ಕೂತ್ಕೋ. ಚೀಕಾ ಮತ್ತೆ ಕಸ್ಲಿ, ನೀವೆದ್ದು ಚೂಚು ಜೊತೆ ಕೂತ್ಕೊಳ್ಳಿ.
ಕಸ್ಲಿ ತನ್ನ ಸ್ನ್ಯಾಕ್ಸ್ನ ಚೀಕಾ ಜೊತೆ ಹಂಚ್ಕೊಳ್ದೇ ಇರೋ ಕಾರಣ ChuChu ಹತ್ರ ಸ್ನ್ಯಾಕ್ಸ್ನ ಇಸ್ಕೊಳ್ಳೋದಿಕ್ಕೆ ಕಸ್ಲಿ ಹಿಂಜರಿತಾನೆ. ಚೂಚೂನ ಒಳ್ಳೆ ಗುಣ ಹಾಗೂ ಮೃದು ಸ್ವಭಾವದಿಂದ ಅವಳ ಸ್ನ್ಯಾಕ್ಸ್ನ ಕಸ್ಲಿಗೆ ಕೊಡ್ತಾಳೆ.
ಇದನ್ನ ತಿನ್ನು ಕಸ್ಲಿ, ನಿಂಗ್ ತುಂಬಾ ಇಷ್ಟ ಆಗತ್ತೆ.
ತಾನು ಎಂಥ ಕೆಲ್ಸ ಮಾಡ್ದೆ ಅನ್ನೋದನ್ನ ನೆನೆಸ್ಕೊಂಡು ಕಸ್ಲಿಗೆ ತುಂಬಾ ಬೇಜಾರಾಗುತ್ತೆ. ಎಲ್ಲ ಸರಿ ಮಾಡ್ಬೇಕು ಅನ್ಕೋತಾನೆ. ಸ್ವಲ್ಪ ಹೊತ್ತಲ್ಲಿ ಸ್ಕೂಲ್ ಗಂಟೆ ಬಾರ್ಸುತ್ತೆ. ಮಕ್ಳೆಲ್ಲ ತಮ್ಮ ಮನೆಗಳಿಗೆ ಹೊರಡ್ತಾರೆ.
ಮತ್ತೆ ಮಕ್ಕಳೇ, ಸ್ನ್ಯಾಕ್ಸ್ ಮಾಡೋದನ್ನ ನೀವ್ ಎಲ್ರೂ ಕಲ್ತ್ಕೊಂಡ್ರಾ?
ಹೌದು ಮಿಸ್ ಡೋರತಿ.
ಇವಾಗ ನಿಮ್ ಸ್ನ್ಯಾಕ್ಸ್ನ ನಿಮ್ ಟೇಬಲ್ ಮೇಲಿಡಿ.
ಎಲ್ಲಾ ಮಕ್ಳು ತಂದಿರೋ ಸ್ನ್ಯಾಕ್ಸ್ನ ಟೇಬಲ್ ಮೇಲೆ ಇಡ್ತಾರೆ. ಕಸ್ಲಿ ಮಾತ್ರ 4 ಡಬ್ಬಿನ ಟೇಬಲ್ ಮೇಲೆ ಇಡ್ತಾನೆ.
ಕಸ್ಲಿ, ನೀನ್ ತಂದಿರೋದೆಲ್ಲ ನೀನ್ ಒಬ್ಬನ್ಗೆನಾ?
ಇಲ್ಲ ಡೋರ್ತಿ ಟೀಚರ್, ನನ್ ಗೆಳೆಯರ್ ಜೊತೆ ಹಂಚ್ಕೊಳ್ಳೋಕೆ ಇಷ್ಟೆಲ್ಲ ತಂದಿದ್ದೀನಿ.
ಓ, ತುಂಬಾ ಒಳ್ಳೆ ಮಗು ನೀನು ಕಸ್ಲಿ. ನಿನ್ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಆಗ್ತಿದೆ.
ನಮಗೂ ಖುಷಿ ಆಗ್ತಾ ಇದೆ.
ಎಲ್ಲ ಮಕ್ಕಳು ಮತ್ತೆ ಟೀಚರು ಇದ್ರಿಂದ ತುಂಬಾನೇ ಖುಷಿ ಪಟ್ರು.
ಒಂದಿನ ಸ್ಕೂಲ್ಗೆ ನಡ್ಕೊಂಡು ಹೋಗುವಾಗ ನೆಲದ ಮೇಲ್ ಬಿದ್ದಿದ್ ಒಂದ್ ಬೀಜನ ChuChu ನೋಡಿದ್ಲು.
ಆ ಬೀಜ! ನಾನು ಇದನ್ನ ಸ್ಕೂಲಿಗೆ ತಗೊಂಡು ಹೋಗಿ ಡೋರತಿ ಮಿಸ್ಸಿಗೆ ತೋರಿಸ್ಬೇಕು.
ಡಾರ್ತಿ ಮಿಸ್ಸು ChuChu ತಂದಿದ್ದ ಒಂದು ಗಿಡದ ಬೀಜನ ನೋಡಿ ಖುಷಿಯಾದ್ರು.
ನೀನು ಈ ಬೀಜ ತಂದಿದ್ ನಂಗೆ ಖುಷಿ ಆಗಿದೆ ChuChu. ನಾನಿವತ್ತು ನಿನಗೆ ನಿನ್ ಎಲ್ಲಾ ಫ್ರೆಂಡ್ಸ್ಗೂ ನಾವ್ ಗಿಡ ಹೇಗ್ ಬೆಳೆಸ್ತೀವಿ ಅಂತ ತೋರಿಸ್ತೀನಿ.
ಡಾರ್ತಿ ಮಿಸ್ಸು ಕೆಲವು ಗಿಡದ ಬೀಜನ ತಂದು ಎಲ್ಲ ಮಕ್ಕಳಿಗೂ ಕೈಯಾರೆ ಕೊಟ್ರು. ಎಲ್ಲ ಮಕ್ಕಳಿಗೂ ಅವರವರ ಹೆಸರು ಬರ್ದಿರೋ ಹೂಕುಂಡನ ಅವರೇ ಕೊಟ್ರು.
ಇಲ್ ನೋಡು, ಹೂಕೊಂಡದ ಮೇಲೆ ನಮ್ ಹೆಸರು ಬರ್ದಿದೆ.
ಅದ್ರಲ್ಲಿ ಮಣ್ಣು ತುಂಬಿದೆ ನೋಡು.
ಡೋರತಿ ಮಿಸ್ ಬೀಜಗಳನ್ನೆಲ್ಲ ಇದೇ ಕುಂಡಗಳಲ್ಲಿ ನೆಡಕ್ಕೆ ಹೇಳಿದ್ದಾರೆ.
ಎಲ್ಲ ಮಕ್ಕಳು ಮಣ್ಣಲ್ಲಿ ಚಿಕ್ಕ ಜಾಗ ಮಾಡಿ ಅದರಲ್ಲಿ ಗಿಡದ ಬೀಜನ ಇಟ್ರು. ಡಾರ್ತಿ ಮಿಸ್ ಮಕ್ಕಳನ್ನೆಲ್ಲ ಆಮೇಲೆ ಹೂದೋಟಕ್ಕೆ ಕರೆದುಕೊಂಡು ಹೋದ್ರು.
ಇಲ್ಲೇ ಒಳ್ಳೆ ಗಾಳಿ ಬೆಳಕಲ್ಲಿ ನಾವು ಈ ಹೂಕುಂಡಗಳನ್ನೆಲ್ಲ ಇಡೋಣ. ಅದಕ್ಕೆ ನಾವು ದಿನಾ ನೀರ್ ಹಾಕೋಣ. ಗಿಡಗಳು ಬೆಳೆಯೋಕೆ ಒಳ್ಳೆ ಗಾಳಿ, ನೀರು ಮತ್ತೆ ಬೆಳಕು ಬೇಕು.
ಮಕ್ಕಳು ದಿನ ಹೂಕುಂಡಕ್ಕೆ ನೀರ್ ಹಾಕಿದ್ರು. ಚೆನ್ನಾಗಿ ಗಾಳಿ ಬೆಳಕಿರೋ ಜಾಗದಲ್ಲಿ ಅವನ್ನೆಲ್ಲ ಇಟ್ಟರು. ದಿನ ಬೆಳಗ್ಗೆ ChuChu ಮತ್ತೆ ಉಳಿದ ಮಕ್ಕಳು ಅವರ ಗಿಡ ನೋಡೋಕ್ಕೆ ಓಡ್ ಹೋಗ್ತಿದ್ರು ಮತ್ತೆ ಖುಷಿಯಿಂದ ಗಿಡದ ಬೀಜಕ್ಕೆ ನೀರ್ ಹಾಕ್ತಿದ್ರು.
ಗಿಡಗಳೆಲ್ಲ ಯಾವಾಗ ಬರುತ್ತೆ ಡೋರತಿ ಮಿಸ್?
ಬೇಗ ChuChu, ಒಳ್ಳೆ ಗಾಳಿ, ನೀರು, ಬೆಳಕು ಮತ್ತೆ ನಿಮ್ ಪ್ರೀತಿ ಎಲ್ಲ ಸೇರಿ ಈ ಬೀಜಗಳೆಲ್ಲ ಬೇಗ ಸುಂದರವಾಗಿ ಗಿಡಗಳಾಗತ್ತೆ.
ತುಂಬಾ ಕುಂಡಗಳಲ್ಲಿ ಗಿಡಗಳು ಬಂದಿದ್ವು.
ಓ, ನೋಡು, ನಾನ್ ನೆಟ್ಟಿದ್ ಬೀಜದಿಂದ ಗಿಡ ಬಂದಿದೆ.
ಹೌದು, ನಂದು ಅಷ್ಟೇ.
ಆದ್ರೆ ChuChu ಕುಂಡದಲ್ಲಿ ಮಾತ್ರ ಏನೂ ಆಗಿರ್ಲಿಲ್ಲ.
ನನ್ ಕುಂಡದಲ್ಲಿ ಇನ್ನೂ ಗಿಡ ಬಂದಿಲ್ವಲ್ಲ ಡೋರತಿ ಮಿಸ್? ನಾನು ನೆಟ್ಟ ಬೀಜ ಇನ್ನೂ ಹಾಗೇ ಇದೆ.
ಬೇಜಾರಾಗ್ಬೇಡ ChuChu, ನೀನು ತಾಳ್ಮೆಯಿಂದ ಸ್ವಲ್ಪ ಕಾಯಿ ಮಗು. ಕುಂಡಕ್ಕೆ ನೀರ್ ಹಾಕೋದು ನಿಲ್ಸ್ಬೇಡ. ಅದಕ್ಕೆ ಒಳ್ಳೆ ಗಾಳಿ, ಬೆಳಕು, ನಿನ್ ಪ್ರೀತಿನ ಕೊಡು.
ChuChu ಡಾರ್ತಿ ಮಿಸ್ ಹೇಳಿದ ಹಾಗೆ ತಪ್ಪದೆ ಮಾಡ್ತಿದ್ಲು. ಅವಳು ಕುಂಡದಲ್ಲಿರೋ ಗಿಡದ ಬೀಜಕ್ಕೆ ನೀರು ಮತ್ತೆ ಪ್ರೀತಿನೂ ಕೊಡ್ತಿದ್ಲು.
ಹುಷಾರಾಗಿರು. ನಾನು ವೀಕೆಂಡ್ ಆದ್ಮೇಲೆ ಬರ್ತೀನಿ. ಸೋಮವಾರ ಸಿಗೋಣ. Good bye.
ಸೋಮವಾರ ಬೆಳಗ್ಗೆ ChuChu ಸ್ಕೂಲ್ಗೆ ಬಂದಾಗ ಅವಳ ಕುಂಡದಲ್ಲಿ ಬೆಳೀತಿರೋ ಗಿಡ ನೋಡಿ ಅವಳಿಗೆ ಬಹಳ ಖುಷಿಯಾಯಿತು.
ಡೋರತಿ ಮಿಸ್, ಚೀಕಾ, ಚೀಕು, ಇಲ್ ನೋಡಿ, ನಾನ್ ನೆಟ್ಟಿದ್ ಬೀಜ ಗಿಡ ಚಿಗುರಿದೆ.
ಹುರ್ರೇ!
ಖುಷಿನಾ ChuChu? ನಿನ್ ಗಿಡ ತುಂಬಾ ಸುಂದರವಾಗಿದೆ. ಅದು ನಿನ್ನಿಂದ ಮಾತ್ರ ಸಾಧ್ಯ ಆಯ್ತು. ನೆನಪಿಡು ChuChu, ನೀನು ಯಾವಾಗ್ಲೂ ತಾಳ್ಮೆಯಿಂದ ಸಾಧಿಸಿ ತೋರಿಸ್ಬೇಕು. ಸಾಧಿಸೋವರ್ಗೂ ಬಿಡ್ಬಾರ್ದು.
ChuChu ಸುಂದರ ಗಿಡ ಬೆಳೀತಿರೋದನ್ನ ನೋಡಿ ಅವಳಿಗೆ ತುಂಬಾ ಖುಷಿಯಾಯಿತು. ತಾಳ್ಮೆಯಿಂದ ಕಾದಿದ್ದಕ್ಕೆ ಅವಳು ಸಂತೋಷ ಪಟ್ಟಳು.
ನಾವು ಯಾವಾಗ್ಲೂ ತಾಳಿ ನೋಡ್ಬೇಕು. ಸಾಧಿಸೋವರ್ಗೂ ಬಿಡ್ಲೇಬಾರ್ದು, ಬಿಡ್ಲೇಬಾರ್ದು.